की बोलो ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಲ್ಲ ಯುವಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ.
ಬೆಂಗಳೂರಿನ ಯುವನಿಕ ಸಭಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಮೈ ಭಾರತ್ ಹಾಗೂ ಕರ್ನಾಟಕ ರಾಜ್ಯ ಯುವ ಸಂಘ ಸಂಸ್ಥೆಗಳ ಒಕ್ಕೂಟ ಮತ್ತು ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಜಿಲ್ಲಾ ಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಜಿಲ್ಲಾ ಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮಕ್ಕೆ ನೆಹರು ಯುವ ಕೇಂದ್ರದ ರಾಜ್ಯ ನಿರ್ದೇಶಕರಾದ ಅಶೋಕ್ ದಾಸ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ, ಹಿಲಲಿಗೆ ನಾಗವೇಣಿ ತಿಮ್ಮರಾಯಪ್ಪ, ಎಚ್ ಜಿ ಶೋಭಾ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶಶಿಕಲಾ, ಕರ್ನಾಟಕ ಜ್ಞಾನ ವಿಜ್ಞಾನ ಸಂಸ್ಥೆಯ ಅಧ್ಯಕ್ಷರಾದ ನಾ ಶ್ರೀಧರ್, ಎನ್ವೈಕೆನ ಸಹಾಯಕ ನಿರ್ದೇಶಕಿ ನಾಗಲಕ್ಷ್ಮಿ ಮತ್ತಿತರರು ಹಾಜರಿದ್ದರು.
ಈ ಈ ಇಂದಿನ ಕಾರ್ಯಕ್ರಮವನ್ನ ಅತಿಥಿ ಗಣ್ಯರನ್ನು ವೇದಿಕೆಗೆ ಆಹ್ವಾನ ಮಾಡುವುದರ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೇವೆ. ಕುಮಾರ್ ದಾಸ್ ರವರು, ರಾಜ್ಯ ನಿರ್ದೇಶಕರು, ಕರ್ನಾಟಕ ಮೈ ಭಾರತ್. ಇರೋರು ಶ್ರೀಮತಿ ಶಶಿಕಲಾ ಕೆ, ಸಹಾಯ ನಿರ್ದೇಶಕರು, ಕ್ರೀಡಾ ಪ್ರಾಧಿಕಾರ ಇಲಾಖೆ. ಶ್ರೀಮತಿ ನಾಗಲಕ್ಷ್ಮಿ, ಸಹಾಯಕ ನಿರ್ದೇಶಕರು, ಮೈ ಭಾರತ್ ಅವರು ವೇದಿಕೆಗೆ ಆಹ್ವಾನಿಸಬೇಕು. ಶ್ರೀಯುತ ನಾ ಶ್ರೀಧರ್ ಅವರು, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಅಧ್ಯಕ್ಷರು, ಬೆಂಗಳೂರು, ತಮಗೆ ಆತ್ಮೀಯವಾದ ಸ್ವಾಗತ. ಚಿನ್ನಪ್ಪ ಚಿಕ್ಕ ಹಾಗಡೆ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು, ತಮಗೂ ಸಹ ವೇದಿಕೆಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ಶ್ರೀ ಶ್ರೀಮತಿ ಶೋಭಾ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು, ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ವೇಣಿ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು, ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಪ್ರಾರ್ಥನೆಯನ್ನು ಸಲ್ಲಿಸಿದಂತಹ ಪ್ರಭುಕುಮಾರ್ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಜಗದ ಕವಿ, ಯುಗದ ಕವಿ, ವಿಶ್ವ ಮಾನವ ಸಂದೇಶವನ್ನು ಸಾರಿದಂತಹ ಶ್ರೀ ರಾಷ್ಟ್ರಕವಿ ಕುವೆಂಪುರವರ ನಾಡಗೀತೆ. ಎಲ್ಲರೂ ಎದ್ದು ನಿಂತು ಗೌರವ.
ನಿರ್ದೇಶಕರು ಆಗಮಿಸಿದ್ದಾರೆ. ಅವರಿಗೆ ನಾನು ಎಲ್ಲ ಪ್ರೇಕ್ಷಕರ ಪರವಾಗಿ, ಯುವಜನರ ಪರವಾಗಿ, ಇಲಾಖೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತರು ನಮ್ಮ ಬೆಂಗಳೂರು ನಗರ ಜಿಲ್ಲೆಯಿಂದ ನಾಲ್ಕು ಜನರಿಗೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಬಂದಿದೆ. ಅದರಲ್ಲಿ ಮೂವರು ನಮ್ಮ ನಮ್ಮದೊಡನೆ ಯಾವಾಗಲೂ ಯುವಜನೋತ್ಸವದಲ್ಲಿ ಇನ್ನೂ ನಾವು ಯುವಕರು ಮಾನಸಿಕವಾಗಿ ಅನ್ನೋದನ್ನ ತೋರಿಸ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಪ್ರೇರಕ ಶಕ್ತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೆ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಆ ಮೂವರು ರಾಷ್ಟ್ರ ನನ್ನ ಒಳ್ಳೆಯ ಸ್ನೇಹಿತೆ ಹಾಗೂ ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತೆ, ಹಾಗೆ ಹಲವಾರು ಯುವ ಕಾರ್ಯಕ್ರಮಗಳನ್ನ, ಹಾಗೆ ಯೂತ್ ಸ್ತ್ರೀ ಜಾಗೃತಿ ಅನ್ನೋ ಒಂದು ಪತ್ರಿಕೆಯನ್ನ ಕೂಡ ನಡೆಸ್ತಾರೆ ಅವರು. ಹಾಗೆ ಸಮಾಜ ಸೇವೆಯಲ್ಲಿ ಕೂಡ ತೊಡಗಿಸ್ಕೊಂಡಿದ್ದಾರೆ. ಯಾಕಂದ್ರೆ ಯುವ ಜನೋತ್ಸವ ಆಗಿರ್ಬೋದು ಅಥವಾ ಯುವ ಸಬಲೀಕರಣ ಮತ್ತು ಮುಖಂಡರು, ಹಾಗೆ ಸಮಾಜ ಸೇವೆಯಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿರುವಂತವರು, ಸ್ತ್ರೀ ಯುವ ಮುಖಂಡರು, ಅವರನ್ನು ಕೂಡ ನಾನು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
Cultural activities, and the newly addition two theme is there. Another track is Design India and Hackathon. Because of your in this you know scientific temper, as we go through mobiles, reels and all that, and that two component will be organized also state level. So friends, it's an opportunity for you all to explore, to exhibit, And whatever your, the activities and what we perceive and what in which way we have to contribute for the, contribute for the national development. All these things. So you should maintain this sort of qualities. You know, the challenges definitely when we are in the society, we are in the community, challenges will be there. But we have to maintain very patiently and overcome these hurdles.
ನಮ್ಮ ಅನೇಕ ಜನ ಬೇರೆ ಬೇರೆ ವಿಧಾನಸಭಾ ಅಧ್ಯಕ್ಷರುಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ, ಮೈ ಭಾರತ್ ನೆಹರು ಕೇಂದ್ರ, ಕರ್ನಾಟಕ ರಾಜ್ಯ ಯುವಜನ ಸಂಘ ಸಂಸ್ಥೆಗಳ ಒಕ್ಕೂಟ, ಈ ಎಲ್ಲ ಅಧ್ಯಕ್ಷರುಗಳು ಪದಾಧಿಕಾರಿಗಳಿಗೂ ಕೂಡ ನನ್ನ ಸಂಸ್ಥೆ ಪರವಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಲ್ಲ ಯುವಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಯುವಜನರಿಗೆ ಸಂದೇಶವನ್ನು ನೀಡಿದಂಥ ನಮ್ಮ ಭಾರತ ಸರ್ಕಾರದ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಹಿಂದೆ ಇಡೀ ಭಾರತದ ದೇಶದ ಎಲ್ಲ ಜಿಲ್ಲೆಗಳಲ್ಲಿ ನೆಹರು ಯುವ ಕೇಂದ್ರ ಅಂತೇಳಿ ಯುವಜನರನ್ನು ಸಂಘಟನೆ ಮಾಡ್ತಕ್ಕಂಥ ನೆಹರು ಯುವ ಕೇಂದ್ರ ಪ್ರಸ್ತುತ ಮೈ ಭಾರತ್ ಆಗಿ ಆ ಒಂದು ಮೈ ಭಾರತ್ನ ಕರ್ನಾಟಕ ರಾಜ್ಯದ ರಾಜ್ಯ ನಿರ್ದೇಶಕರು ಅಶೋಕ್ ದಾಸ್ ಅವರು ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು. ಜೊತೆಗೆ ಇವತ್ತು ನಮ್ಮೊಟ್ಟಿಗೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಮತ್ತೋರ್ವ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದಂಥ ಹಿರಿಯರಾದಂಥ ಎಚ್ ಜಿ ಶೋಭಾ ಅವರು, ಶ್ರೀಮತಿ ನಾಗವೇಣಿ ಅವರು, ಮತ್ತು ನಮ್ಮ ಇದೀಗ ತಾನೇ ಮಾತಾಡಿದಂಥ ನಾರಾ ಶ್ರೀಧರ್ ಅವರು, ಮತ್ತು ನಮ್ಮ ನೆಹರು ಕೇಂದ್ರದ ಜಿಲ್ಲಾ ಸಹಾಯಕ ನಿರ್ದೇಶಕರಾದಂಥ ನಾಗರತ್ನಮ್ಮ ಅವರು, ಮತ್ತು ನಮ್ಮ ಜನಪದ ಸಿಂಡಿಕೇಟ್ನ ಸದಸ್ಯರು, ನಮ್ಮೆಲ್ಲರನ್ನ ಇಲ್ಲಿ ಸೇರಿಸಿರ್ತಕ್ಕಂಥ ಪ್ರತಿ ವರ್ಷ ಯುವಕರನ್ನ ಇಲ್ಲೊಂದು ಕಡೆ ಸೇರಿಸಿ ವಿಶೇಷವಾಗಿ ರಾಷ್ಟ್ರ ರಾಜ್ಯ ಪ್ರಶಸ್ತಿಯನ್ನು ಪುರಸ್ಕೃತರನ್ನು ಕೂಡ ಒಗ್ಗೂಡಿಸಿಕೊಂಡು ಬಹಳ ಬೆಂಗಳೂರು ಜಿಲ್ಲೆಯಲ್ಲಿ ಒಂದು ಸಂಘಟನಾ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಯುವಜನ ಸಬಲೀಕರಣ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಶಶಿಕಲಾ ಮೇಡಮ್ ಅವರೇ, ಮಾಧ್ಯಮ ಮಿತ್ರರೇ, ಈ ಭಾರತ ದೇಶದ ಮುಂದಿನ ಬಲಿಷ್ಠ ಭಾರತವನ್ನು ಕಟ್ಟಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಇಲ್ಲಿ ಯುವಜನರೇ, ಕಲಾವಿದರೇ, ನಾನಾದರೂ ಇವತ್ತು ಒಂದು ಒಂದು ಕಡೆ ಸಂತೋಷ ಆದರೂ ಒಂದು ಕಡೆ ನೋವಿನ ಸಂದೇಶ ಏನಪ್ಪ ಅಂದರೆ, ಹತ್ತು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ಯುವಜನ ಕಾರ್ಯಕ್ರಮಗಳಂದರೆ ಕಿಕ್ಕಿರಿದು ಇರ್ತಾರೆ. ಯುವಜನೋತ್ಸವದಲ್ಲಿ, ಯುವಜನ ಮೇಳಗಳಲ್ಲಿ ಸ್ಪರ್ಧೆಗಳು ಯಾವ ರೀತಿ ಅಂದರೆ ಎರಡು ದಿನ ಮೂರು ದಿನ ಗಲಾಟೆಗಳನ್ನು ಮಾಡಿಕೊಂಡು ಆ ಸ್ಪರ್ಧೆಯಲ್ಲಿ ಆ ರೀತಿಯಾಗಿ ಕಲಾ ಕಾರ್ಯಕ್ರಮಗಳು ನಡೀತಾ ಇತ್ತು. ಬಹಳ ಅದ್ಭುತವಾಗಿ ಈ ಒಂದು ಯುವಜನ ಇಲಾಖೆಯಲ್ಲಿ ನಮ್ಮ ಯುವಜನ ಮೇಳದಲ್ಲಿ ಕೋಲಾಟಗಳು, ರಾಗಿ ಪದಗಳು, ಗೀಗಿ ಪದಗಳು, ಬ ಇಂಥದ್ದು ಯಕ್ಷಗಾನ, ಡೊಳ್ಳು ಕುಣಿತ, ಹೀಗೆ ವಿಭಿನ್ನವಾದ ಕಾರ್ಯಕ್ರಮಗಳು ನಮ್ಮಲ್ಲಿ ಮೂರು ದಿನಗಳ ಕಾಲ ಯುವಜನ ಮೇಳಗಳು ನಡೀತಾ ಇತ್ತು. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರಿಗೆ ಅದ್ಧೂರಿಯಾಗಿ ಇಡೀ ಕರ್ನಾಟಕದ ಯುವಜನ ಒಂದು ಕಡೆ ಸೇರ್ತಾರೆ. ಅದೇ ರೀತಿಯಲ್ಲಿ ಈಗ ಏನು ಯುವಜನೋತ್ಸವ ನಡೀತಾ ಇದೆ, ಇದು ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ನಡೀತದೆ. ನಮಗೆ ರಾಷ್ಟ್ರ ಮಟ್ಟದ ಕಾರ್ಯಕ್ರಮದಲ್ಲಿ ನಮಗಾಗ್ಬೋದು, ಮೇಡಮ್ ಅವ್ರಿಗಾಗ್ಬೋದು, ರಾಷ್ಟ್ರ ಮಟ್ಟದ ಕಾರ್ಯಕ್ರಮದಲ್ಲಿ ನಮಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಏತಕ್ಕಾಗಿ ಅಂದರೆ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರೂ ನಮ್ಮ ಸಾವಿರಾರು ಯುವಜನರ ಸಮ್ಮುಖದಲ್ಲಿ ಅಲ್ಲಿ ಇಡೀ ಭಾರತದ ಯುವ ಸಮುದಾಯನೇ ಸೇರ್ತಾ ಇತ್ತು, ಭಾರತ ದೇಶನೇ ಸೇರ್ತಾ ಇತ್ತು ಯುವಜನೋತ್ಸವ ಕಾರ್ಯಕ್ರಮ. ಆದರೆ ಪ್ರಸ್ತುತ ಇತ್ತೀಚಿನ ದಿನಗಳಲ್ಲಿ ಅವೆಲ್ಲವೂ ಕೂಡ ಕಣ್ಮರೆ ಆಗಿದ್ದಾವೆ. ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿನ ಪಾಲ್ಗೊಳ್ಳುವಿಕೆ ಮತ್ತು ಜಾಗತಿಕ ಮತ್ತು ಈ ಇತ್ತೀಚಿನ ಕಾಲದಲ್ಲಿ ಈ ಮೊಬೈಲಿನ ಸಂಸ್ಕೃತಿಯಿಂದ ನಮ್ಮೆಲ್ಲ ಕಲೆಗಳ ಸಂಸ್ಕೃತಿಯನ್ನು ನಶಿಸಿ ಹೋಗ್ತಾ ಇದೆ. ಇವತ್ತು ಆವಾಗಲೇ ಹೇಳಿದ್ರು, ಮೊದಲು ಕಾಂಪಿಟೇಷನ್ ಸ್ಪರ್ಧೆಗಳ ಮುಖಾಂತರ ಆಯ್ಕೆ ಮಾಡಿ ಜಿಲ್ಲೆ, ವಿಭಾಗ, ರಾಜ್ಯದಿಂದ ರಾಷ್ಟ್ರಕ್ಕೆ ಕಳಿಸ್ತಾ ಇದ್ವಿ. ಈಗ ಪರಿಸ್ಥಿತಿ ಹೇಗೆ ಆಗಿದೆ ಅಂದ್ರೆ, ನಿಮ್ಮಲ್ಲಿ ಕಲಾ ಪ್ರಕರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡಿ ಅದರಲ್ಲಿ ಆಯ್ಕೆ ಮಾಡಿ ನಾವು ರಾಜ್ಯ ಮಟ್ಟಕ್ಕೆ ಕಳಿಸೋ ಪರಿಸ್ಥಿತಿ ಬಂದಿದೆ. ಕಾರಣ ಏನಂತ ಹೇಳಿದ್ರೆ ಇವತ್ತಿನ ಯಾಂತ್ರಿಕದಲ್ಲಿ ಎಲ್ಲ ಕಡೆ ನಾವು ಅಸಡ್ಡೆಯನ್ನು ತೋರ್ತಕ್ಕಂಥದ್ದು. ಮತ್ತೆ ಇವತ್ತಿನ ಈ ಕಾರ್ಯಕ್ರಮಗಳಿಗೂ ಕೂಡ ಎಲ್ಲೋ ಒಂದ್ ಕಡೆ ನೋಡಿ, ನಮ್ಮ ದೇಶದ ಅರ್ಧದಷ್ಟು ಇರ್ತಕ್ಕಂಥ ಯುವಕರನ್ನ ಸಂಘಟನೆ ಮಾಡಲಿಕ್ಕೆ ಒಂದು ಇಲಾಖೆ ಇದ್ರೂ ಕೂಡ ಆ ಯುವಜನಕ್ಕೆ ಬೇಕಾದ ಸಂಪನ್ಮೂಲಗಳನ್ನ ಕೊಡ್ಲಿಕ್ಕೆ ಸರ್ಕಾರ ಎಲ್ಲೋ ಒಂದ್ ಕಡೆ ಮೀನಮೇಷ ಹೇಳ್ತದೆ. ಬೇರೆ ಬೇರೆ ಇಲಾಖೆಗಳಲ್ಲಿ ಬಡ್ಜೆಟ್ ಅಲ್ಲಿ ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ ಅಂತಾರೆ. ಆದ್ರೆ ನಮ್ಮ ಯುವಜನ ಇಲಾಖೆಗೆ ನೂರು ಕೋಟಿ ಒಳಗಡೆ ಇರ್ತದೆ. ಈ ದೇಶವನ್ನು ಕಟ್ಟತಕ್ಕಂಥ ಯುವಕರಿಗೆ ಬಡ್ಜೆಟ್ ಅಲ್ಲಿ ಅತಿ ಕಡಿಮೆಯನ್ನ ಕೊಡ್ತಾರೆ. ಮತ್ತೆ ಹಿಂದೆ ಹಲವಾರು ಕಾರ್ಯಕ್ರಮಗಳಿತ್ತು, ಯುವ ಸಂಪರ್ಕ ಸಭೆಗಳು, ಯುವಜನ ಮೇಳಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ಎಲ್ಲವೂ ಕೂಡ ನಶಿಸಿ ಹೋಗಿ ಈಗ ಸಣ್ಣ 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 ಸಣ್ಣದಾಗಿ ಇವತ್ತು ಇಂಥ ಕೆಲವೇ ಕೆಲವು ಕಾರ್ಯಕ್ರಮಗಳಾಗಿದ್ದಾವೆ. ನಾವು ಈ ಹಿಂದೆ ರಾಷ್ಟ್ರ ಪ್ರಶಸ್ತಿ ವಿಜೇತರೆಲ್ಲರೂ ಕೂಡ ಈ ಇಲಾಖೆಯ ಕಮಿಷನರ್, ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿ ಕೇಳ್ಕೊಂಡು ಹಿಂದಿನ ಕಲೆಗಳನ್ನು ಮುಂದುವರಿಸಿ ಯುವಜನರಿಗೆ ಹಲವಾರು ಕಾರ್ಯಕ್ರಮಗಳನ್ನು ನೀವು ಮುಂದುವರಿಸಬೇಕು ಅಂತ ಮನವಿಯನ್ನ ಕೊಟ್ವಿ. ಆದ್ರೂ ಹಾಗಾಗಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಯುವ ಮಿತ್ರರಿಗೆ ನಮ್ಮ ಜಿಲ್ಲೆ ಪರವಾಗಿ ರಾಜ್ಯ ಮಟ್ಟದಲ್ಲಿ ಗೆದ್ದು, ರಾಷ್ಟ್ರ ಮಟ್ಟದಲ್ಲಿ ಕೂಡ ಗೆದ್ದು ನಮ್ಮ ಇಲಾಖೆಗೆ, ನಮ್ಮ ಜಿಲ್ಲೆಗೆ ಒಂದು ಹೆಸರನ್ನ ತರಲಿ ಅಂತ. ಮತ್ತೆ ಈಗೊಂದು ಕಿವಿ ಮಾತು ಹೇಳ್ತೀನಿ, ಈ ಹಿಂದೆ ಅಷ್ಟು ಆ, ದೊಡ್ಡ ಪ್ರಮಾಣದಲ್ಲಿ ಸ್ಪರ್ಧೆಗಳು ನಡೀತಾ ಇದ್ದಾಗ ನಮಗೆ ಯಾವುದೇ ಕೂಡ ಆರ್ಥಿಕ ಸಂಪನ್ಮೂಲ ಕೊಡ್ತಾ ಇಲ್ಲ. ನಮಗೆ ಕೊಡ್ತಾ ಇದ್ದು ಯಾರು ಅಂತ ಹೇಳಿದ್ರೆ ಒಂದು ಬಟ್ಲು, ಒಂದು ಗಲಾಸು, ಒಂದು ತಟ್ಟೆ. ಏನೇಳಿ ಇಪ್ಪತ್ತು ಜನ ಮೂವತ್ತು ಜನ ಸ್ಪರ್ಧೆಯಲ್ಲಿ ಗೆದ್ದಂಥವ್ರು ಕೊಡ್ತಾ ಇದ್ದಿದ್ದು ಒಂದು ಪ್ರಶಸ್ತಿ ಪತ್ರ, ಒಂದು ಬಟ್ಲು, ಒಂದು ತಟ್ಟೆಯನ್ನು ಕೊಡ್ತಾ ಇದ್ರು. ಆದರೆ ಇವತ್ತು ಕ್ಯಾಶ್ ಪ್ರೈಸ್ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ಪ್ರಮಾಣದಲ್ಲಿ ಹಣ ಕೊಟ್ಟರು ಕೂಡ ನಮ್ಮ ಕಲೆಯನ್ನು ಪ್ರೋತ್ಸಾಹ ಇರ್ತಕ್ಕಂಥ ಯುವಕರು ಎಲ್ಲೋ ಒಂದು ಕಡೆ ಅಸಡ್ಡೆ ಆಗ್ತದೆ. ಮತ್ತೆ ನಮ್ಮ ಭಾರತ ದೇಶ ಹೇಗಿದೆ ಅಂತ ಹೇಳಿದ್ರೆ ನೂರು ನೂರು ಕಿಲೋಮೀಟರ್ಗೆ ಒಂದೊಂದು ಸಂಸ್ಕಾರ, ಒಂದೊಂದು ಸಂಸ್ಕೃತಿ. ಇವತ್ತು ನಮ್ಮ ಬೆಂಗಳೂರಲ್ಲಿ ಒಂದು ರೀತಿಯ ಕೋಲಾಟ ಇದ್ರೆ ಉತ್ತರ ಕರ್ನಾಟಕದಲ್ಲಿ ಒಂದು ರೀತಿ ಕೋಲಾಟ ಇರ್ತದೆ. ನಮ್ಮ ಕಡೆ ಇಲ್ಲಿ ಒಂದು ಜನಪದ ನೃತ್ಯ, ಇಲ್ಲೊಂದು ರೀತಿ ನಾವೇನೋ ಕರಗ ಕುಣಿದನೋ ಮತ್ತೊಂದು ನಾವಿಲ್ಲಿ ಕುಣಿದ್ರೆ, ನಮ್ಮ ಎಂಥದ್ದು ಚಾಮರಾಜನಗರದಲ್ಲಿ ಒಂದು ರೀತಿ ನಾವು ಮೊನ್ನೆ ದಾವಣಗೆರೆಯಲ್ಲಿ ನೋಡಿದ್ವಿ. ಅವರು ಎಂಥ ಪ್ರದರ್ಶನ ಕೊಟ್ಟರು ಅಂದ್ರೆ ನಮ್ಮ ಮುಳ್ಳುಗಳಲ್ಲಿ ಮುಳ್ಳು ಪೂರ್ತಿ ವೇದಿಕೆಯಲ್ಲಿ ಮುಳ್ಳನ್ನು ನಿರ್ಮಾಣ ಮಾಡಿ ಮುಳ್ಳುಗಳ ಮಧ್ಯೆ ಜನಪದ ನೃತ್ಯವನ್ನು ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಹೋದ್ರೆ ಬೇರೆ ಬೇರೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ನೂರು ನೂರು ಕಿಲೋಮೀಟರ್ಗೆ ಭಾಷೆ ಒಂದೇ ಆದರೂ ವಿಭಿನ್ನವಾಗಿರ್ತದೆ. ಮತ್ತೆ ಭಾಷೆ, ಸಂಸ್ಕಾರ, ಆಚಾರ ವಿಚಾರ ಎಲ್ಲವೂ ವಿಭಿನ್ನ ಆದರೂ ನಾವೆಲ್ಲರೂ ಭಾರತೀಯರು ಅಂತಕ್ಕಂಥದ್ದು. ಮತ್ತೆ ನಮ್ಮ ಹಲವಾರು ರಾಜ್ಯಗಳಲ್ಲಿ ಹಲವಾರು ವೇಷಭೂಷಣಗಳಾಗ್ತಾರೆ ಯುವಕರು. ಆ ನಮ್ಮ ರಾಷ್ಟ್ರೀಯ ಮಟ್ಟ ಇರ್ತದೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ತರ. ಆ ನಮ್ಮಲ್ಲಿ ಕೂಡ ಜನಪದನೇ, ಅಲ್ಲಿನೂ ಜನಪದ, ಆದರೆ ಆ ವಿಚಾರಣೆ ಬೇರೆ ಇರ್ತದೆ. ಆದರೂ ಕೂಡ ಈ ಒಂದು ಯುವಜನೋತ್ಸವದಿಂದ ಭಾರತ ದೇಶದ ಒಂದು ಸಂಸ್ಕೃತಿಯನ್ನ ಯುವಜನರನ್ನ ಒಂದ್ ಕಡೆ ಕೂಡಿ ಹಾಕ್ತಕ್ಕಂಥ ಮತ್ತು ಸಂಸ್ಕಾರವನ್ನು ಕಲಿಸ್ತಕ್ಕಂಥ ಕಾರ್ಯಕ್ರಮಗಳಿತ್ತು. ಆದ್ರೆ ಇವತ್ತು ಅದು ನಶಿಸಿ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ನಾವು ಇವತ್ತು ಕೆಲವು ಪ್ರಾಣಿ ಪಕ್ಷಿಗಳನ್ನ ನಮ್ಮ ಮನೆ ಮಠಗಳ ಹತ್ರ ಕಾಣಿಸ್ತಾ ಇದ್ವಿ. ಇವತ್ತು ಯಾವತ್ತು ಪಾರ್ಕಲ್ಲಿ ಅಥವಾ ಗೋಡೆಗಳಲ್ಲಿ ಚಿತ್ರಗಳನ್ನ ತೋರಿಸ್ತಾ ಇದ್ವಿ. ಇನ್ನು ಮುಂದೆ ಕೋಲಾಟ ಹೀಗಿತ್ತು ಅಂತೇಳಿ ತೋರಿಸ್ತಕ್ಕಂಥದ್ದು, ಜನಪದ ಗೀತೆ ಹಿಂಗಿತ್ತು, ಭಜನೆ ಹಿಂಗಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ಚಿತ್ರಗಳ ಮುಖಾಂತರ ಮಾಡ್ಬೇಕಾಗ್ತದೆ. ಹಾಗಾಗಿ ಅದಕ್ಕೆ ಈಗಿನ ಯುವಜನರು ಈ ನಮ್ಮ ಬೆಳವಣಿಗೆಯಲ್ಲಿ ವಿದ್ಯಾರ್ಥಿ ಜೊತೆಗೆ ಇವೆಲ್ಲ ಬೇಕು ನಮಗೆ. ಪಾಠ ಪ್ರವಚನ ಜೊತೆಗೆ ನಮ್ಮ ಸಂಸ್ಕಾರ, ನಮ್ಮ ಕಲೆ, ನಮ್ಮ ಬಾ ನಮ್ಮ ದೇಶದ ಆಚಾರ ವಿಚಾರಗಳು ನಮ್ಮೆಲ್ಲರಿಗೂ ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ ಬರೀ ನಾವು ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದೆಡೆ ಸೇರಿದಾಗ ಮಾತ್ರ ಬಲಿಷ್ಠ ಭಾರತ ಅಂತ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ವಿದ್ಯಾರ್ಥಿ ಯುವಜನರು ಕೇವಲ ವಿದ್ಯೆಯ ಜೊತೆಗೆ ತಮ್ಮ ಏನು ವ್ಯಾಸಂಗ ಮಾಡ್ತಕ್ಕಂಥದ್ದು ಏನೋ ಒಂದು ಜಾಬ್ಗಾಗೆಲ್ಲ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಸಂಸ್ಕಾರ, ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಬೇಕಾಗ್ತದೆ. ಜೊತೆಗೆ ನಾವೆಲ್ಲವನ್ನು ಮರಿತಾ ಇದ್ದೀವಿ. ತಂದೆ ತಾಯಿ, ಗುರು ಹಿರಿಯ ಎಲ್ಲವನ್ನ ಮರಿತಾ ಇದ್ದೀವಿ. ಎಲ್ಲ ಯಾಂತ್ರಿಕ ವ್ಯಾಪಾರ ಯುಗದಲ್ಲಿ ಇದ್ದೀವಿ. ಹಾಗಾಗಿ ನಾವು ಮೂರು ಜನರನ್ನ ಬಹಳ ಮುಖ್ಯವಾಗಿ ನಾಲ್ಕು ಜನರನ್ನ ನಾವು ನೆನಪಿರ್ಬೇಕು. ನಮಗೆ ತಂದೆ ತಾಯಿ ಕೊಟ್ಟ, ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ, ವಿದ್ಯೆ ಕಲಿಸಿದಂಥ ಗುರುಗಳನ್ನ, ಗಡಿಯಲ್ಲಿ ಕಾಯ್ತಕ್ಕಂಥ ಯೋಧರನ್ನ, ನಮಗೆ ಅನ್ನ ಕೊಡ್ತಕ್ಕಂಥ ರೈತರನ್ನ ನಾವೆಲ್ಲರೂ ಕೂಡ ನೆನೆಬೇಕಾಗ್ತದೆ. ಈ ನಾಲ್ಕು ವರ್ಗಗಳಿಲ್ಲ ಅಂತ ಹೇಳಿದ್ರೆ ನಾವು ಈ ಭೂಮಿಯಲ್ಲಿ ಹುಟ್ಟಿ ಕೂಡ ಸಾರ್ಥಕತೆ ಇಲ್ಲ. ಆಮೇಲೆ ಪ್ರಕೃತಿ ಮಾತೆಯನ್ನ ನಾವೆಲ್ಲರೂ ಕಾಪಾಡಬೇಕಾಗ್ತದೆ. ಗಾಳಿ ಅಂತಕ್ಕಂಥದ್ದು ಈ ಪ್ರಕೃತಿ ಇದೆಯಲ್ಲ, ಈ ಪ್ರಕೃತಿಯಲ್ಲಿ ಪಂಚಭೂತಗಳು ನಮಗೆ ಯಾವುದೇ ಸ್ವಾರ್ಥ ಇಲ್ದಿರ ದಿನ ಬೆಳಗಾದ್ರೆ ಸೂರ್ಯ ಚಂದ್ರರು ಅವ್ರ ಕೆಲಸವನ್ನು ಮಾಡ್ತಾ ಇರ್ತಾರೆ. ಗಾಳಿ ತನ್ನ ಪಾಡಿಗೆ ತಾನು ಆರಿಸ್ತಾ ಇರ್ ಗಾಳಿಯನ್ನು ಕೊಡ್ತಾ ಇರ್ತದೆ. ನಮ್ಗೆ ಗಾಳಿ ಎಷ್ಟು ಶ್ರೇಷ್ಠ ಅಂದ್ರೆ, ಕಳೆದ ಎರಡು ವರ್ಷಗಳ ಹಿಂದೆ ಕೊರೋನಾ ಅಂತ ಮಹಾಮಾರಿ ಬಂತು. ಶುದ್ಧವಾದ ಗಾಳಿ ಇಲ್ಲ ಅಂತೇಳಿ ಲಕ್ಷಾಂತರ ಜನ ಈ ದೇಶದಲ್ಲಿ ಪ್ರಪಂಚದಲ್ಲಿ ಸತ್ತೋದ್ರು. ಹಾಗಾಗಿ ಆ ಶುದ್ಧ ಗಾಳಿಯನ್ನ ಕೊಡ್ತಕ್ಕಂಥ ಗಿಡ ಮರಗಳನ್ನ, ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ. ನಮ್ಮ ಕರ್ತವ್ಯ, ನಮ್ಮ ಡ್ಯೂಟೀಸ್. ನಾವೆಲ್ಲ ಏನಾದ್ರು ಸಮಸ್ಯೆ ಆದ್ರೆ ನಾವು ರೈಟ್ಸ್ ಮಾತಾಡ್ತೀವಿ, ನಮಗೆ ಸಂವಿಧಾನದಲ್ಲಿ ಆ ಹಕ್ಕೈತೆ ಈ ಹಕ್ಕೈತೆ ಅಂತೆ. ಆದರೆ ಹಕ್ಕುಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಜವಾಬ್ದಾರಿನೂ ಮುಖ್ಯ ಅಲ್ವಾ? ನಮ್ಮ ಜವಾಬ್ದಾರಿ ಏನು? ನಮ್ಮ ದೇಶದ ರಾಷ್ಟ್ರಧ್ವಜಕ್ಕೆ ಬೆಲೆ ಕೊಡ್ತಕ್ಕಂಥದ್ದು, ರಾಷ್ಟ್ರಗೀತೆಗೆ ಬೆಲೆ ಕೊಡ್ತಕ್ಕಂಥದ್ದು, ನಮ್ಮ ಸಂಸ್ಕಾರಕ್ಕೆ ಬೆಲೆ ಕೊಡ್ತಕ್ಕಂಥದ್ದು, ಮತ್ತು ಪರಿಸರ, ಉತ್ತಮ ಪರಿಸರವನ್ನು ಉಳಿಸ್ತಕ್ಕಂಥ ನಮ್ಮೆಲ್ಲ ಜವಾಬ್ದಾರಿ ಇದೆ. ಯಾಕಂದ್ರೆ ನಾವು ಈ ಪ್ರಕೃತಿಯಿಂದ ಎಲ್ಲವನ್ನು ಪಡ್ಕೊಂಡ ಮೇಲೆ ಮರಳಿ ನಾವು ಸೊಸೈಟಿಗೆ ಏನಾದರೂ ಕೊಡ್ಬೇಕಲ್ಲ. ಹಾಗಾಗಿ ಇಂದಿನ ಎಲ್ಲ ಯುವಜನ ಮಿತ್ರರಲ್ಲಿ ನನ್ನ ಮನವಿ ಏನಂತ ಹೇಳಿದ್ರೆ, ಈ ನಾಲ್ಕು ವ್ಯವಸ್ಥೆಯಲ್ಲಿರ್ತಕ್ಕಂಥ ತಂದೆ ತಾಯಿ, ಗುರು ಹಿರಿಯರು, ನಮಗೆ ವಿದ್ಯಾದಾನ ಮಾಡತಕ್ಕಂಥ ಗುರುಗಳನ್ನ ಅವರೆಲ್ಲರೂ ಕೂಡ ನಮ್ಮ ಜೀವನ ಪರ್ಯಂತ ನೆನೆಸ್ಕೊಂಡ್ರೆ ನಾವು ಉತ್ತಮ ಸಂಸ್ಕಾರವಂತರಾಗ್ತೀವಿ. ಹಾಗಾಗಿ ನಾನು ಹೆಚ್ಚು ಮಾತಾಡಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಯುವಜನೋತ್ಸವದ ಶುಭಾಶಯವನ್ನು ಕೋರ್ತಾ, ರಾಷ್ಟ್ರ ಮಟ್ಟದ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿ ನೀವು ಪ್ರಶಸ್ತಿ ಪುರಸ್ಕೃತರಾಗಿ ವಿಜೇತರಾಗಿ ಬನ್ನಿ. ಮತ್ತೆ ರಾಷ್ಟ್ರ ಮಟ್ಟದ ಕಾರ್ಯಕ್ರಮಕ್ಕೆ ಹೋದವರಿಗೆ ನಾವು ಇವತ್ತು ಹೇಳಿದಾಗ ಗೊತ್ತಾಗುತ್ತೆ, ಅಲ್ಲಿ ಮಿನಿ ಭಾರತವಿರ್ತದೆ, ಒಂದು ಭವ್ಯ ಭಾರತ ಇರ್ತದೆ ಆ ಯುವಜನೋತ್ಸವದಲ್ಲಿ. ಅಂತವನ್ನ ನಮ್ಮ ಜಿಲ್ಲೆಯಿಂದ ಗೆದ್ದು ಬರಲಿ ಅಂತ ಎರಡ್ ಸಾವಿರ ಈ ಹಿಂದೆ ಎರಡು ವರ್ಷಗಳ ಹಿಂದೆ ಜಾನಪದ ನೃತ್ಯದಲ್ಲಿ ಗೆದ್ದಂಥವ್ರಿಗೆ ಇದೇ ವೇದಿಕೆಯಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಂತ ಜಗದೀಶ್ ಸತಾ ಅವರು ಮತ್ತೆ ಅಂದಿನ ಸಿ ಒ ಆದಂತ ಲತಾ ಕುಮಾರ್ ಅವರು ಇಲ್ಲೇ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ರು. ಅಂತ ಮುಂದಿನ ವರ್ಷದ ಈ ಯುವಜನೋತ್ಸವದಲ್ಲಿ ನೀವು ಎಲ್ಲರೂ ಕೂಡ ಅಲ್ಲಿ ಗೆದ್ಕೊಂಡ್ಬಂದು ಇಲ್ಲಿ ಇದೇ ವೇದಿಕೆಯಲ್ಲಿ ಮತ್ತೊಮ್ಮೆ ನಮ್ಮ ಬರ್ತಕ್ಕಂಥ ಕಲಾವಿದರಿಗೆ ನೀವು ಪ್ರೇರಣೆ ಆಗಲಿ ಅಂತ ಹೇಳ್ತಾ, ನಮ್ಮನ್ನ ನಿರಂತರವಾಗಿ ಕರೆಸ್ತಕ್ಕಂಥ ಯುವಜನ ಇಲಾಖೆ ಸಹಾಯಕ ನಿರ್ದೇಶಕರಾದಂಥ ಶಶಿಕಲಾ ಮೇಡಮ್ ಅವರಿಗೆ ನಮ್ಮ ಎಲ್ಲ ಪ್ರಶಸ್ತಿ ಪುರಸ್ಕೃತವಾಗಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ.
ನಮಸ್ಕಾರಗಳು. ವೇದಿಕೆ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಆತ್ಮೀಯ ಯುವ ಮನಸ್ಸುಗಳಂತಲೇ ಹೇಳ್ತೀನಿ. ಯಾಕೆಂದರೆ ಇದು ಯುವ ಜನೋತ್ಸವ ಮತ್ತು ಮುಂದೆ ಕುಳಿತಿರುವಂತಹ ಎಲ್ಲ ಯುವ ಮನಸ್ಸುಗಳೇ ಹಾಗೂ ಪ್ರತಿಯೊಬ್ಬರು ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ನಾವಿಲ್ಲಿ ಸೇರಿರೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ ಯುವ ಜನೋತ್ಸವಕ್ಕೆ. ನಾನು ಇಲ್ಲಿ ನಿಂತಿರೋದಕ್ಕೆ ಕಾರಣ ಈ ಇಲಾಖೆಗಳೇ. ಯುವಜನ ಸೇವಾ ಕ್ರೀಡಾ ಇಲಾಖೆ ಅಂತ ಹೇಳ್ತಿದ್ವಿ, ಮತ್ತೆ ನೆಹರು ಯುವ ಕೇಂದ್ರ ಅಂತೇಳಿ. ಯುವಜನ ಸೇವಾ ಕ್ರೀಡಾ ಇಲಾಖೆ ಮತ್ತು ನೆಹರು ಯುವ ಕೇಂದ್ರ ಇವೆರಡು ನಮ್ಮನ್ನ ಈ ಮಟ್ಟಕ್ಕೆ, ಈ ವೇದಿಕೆಗೆ ಕರೆ ಕರೆದು ತಂದು ನಿಲ್ಲಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಯುವಜನ ಸೇವಾ ಕ್ರೀಡಾ ಇಲಾಖೆ ಈ ಇಲಾಖೆ ಸವಿಸ್ತಾರವಾಗಿ ಎಲ್ಲವನ್ನು ಹೇಳ್ಬಿಟ್ರು, ನಮ್ಗೆ ಯಾವುದು ಮಾತುಗಳು ಇಳಿಸಿಲ್ಲ. ಹಾಗೆ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಮುಖ್ಯ ಅಧಿಕಾರಿಗಳಾಗಿರುವಂತಹ ಸಹಾಯಕ ನಿರ್ದೇಶಕರಾದಂತಹ ಶಶಿಕಲಾ ಮೇಡಮ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತೆ ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾವೆಲ್ಲರೂ ಎಲ್ಲೋ ಕಳೆದು ಹೋಗ್ತಿದ್ವೇನೋ ಅನಿಸ್ತಿತ್ತು. ಆದರೆ ಅವರು ನಮ್ಮನ್ನು ಅವ್ರು ಬಂದಿದ್ದ ತಕ್ಷಣವೇ ನಮ್ಮ ಎಲ್ಲ ಜಿಲ್ಲೆಯ ನಾಲ್ಕು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತಿದ್ದೀವಿ. ಅದು ನಂದಿದುರ್ಗ ಬಾಲು ಆಗಿರ್ಬೋದು, ಎಚ್ ಜಿ ಶೋಭಾರವರಾಗಿರ್ಬೋದು, ನಾನಾಗಿರ್ಬೋದು, ಮತ್ತು ಚಿನ್ನಪ್ಪ ಚಿಕ್ಕಾಗಡೆಯವರಾಗಿರ್ಬೋದು. ನಾವು ಸುಮಾರು ಮೂವತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋಂಥವ್ರು, ಈ ಇಲಾಖೆಯಲ್ಲಿ ಬೆಳೀತಿರೋಂಥವ್ರು. ಅದಕ್ಕೋಸ್ಕರ ನಮಗೆ ಈ ಇಲಾಖೆಗಳು ಅಂದರೆ ನೆಹರು ಯುವಕ ಮತ್ತು ಯುವಜನ ಸೇವಾ ಕ್ರೀಡಾ ಇಲಾಖೆ ಅಂದರೆ ನಮ್ಮದು ಹುಟ್ಟು ಹುಟ್ಟಿದ ಮನೇನೆ ಅಂತ ಹೇಳ್ಬೋದು. ಆ ಥರ ಎಲ್ಲೇ ಕಾರ್ಯಕ್ರಮ ಆದರೂ ನಾವು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ತೊಡಸ್ಕೊಳ್ಬೇಕು ಅನ್ನೋ ಒಂದು ಮನಸ್ಸು ಸದಾ ತುಡಿತಾನೆ ಇರುತ್ತೆ. ಈ ದಿನ ನಾವು ಎಲ್ಲರೂ ಹೇಳ್ತಿದ್ರು, ಇಲ್ಲೆಲ್ಲ ಯುವಕರು ಬಂದಿದ್ದೀರಾ ಶಾಲಾ ಕಾಲೇಜುಗಳಿಂದ, ಆದರೆ ಈ ಇಲಾಖೆಯಲ್ಲಿ ನಾವು ಬರ್ತಾ ಇದ್ದಿದ್ದು ಗ್ರಾಮೀಣ ಇಲಾಖೆ, ಗ್ರಾಮೀಣ ಪ್ರದೇಶಗಳಲ್ಲಿದ್ದಂತಹ ಯುವಕರನ್ನ ಒಟ್ಟಿಗೆ ಸೇರಿಸ್ತಾ ಇತ್ತು. ಕಾಲೇಜ್ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರೋ ಯುವಕರು ಮಾತ್ರ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಪ್ರತಿಯೊಬ್ಬ ಯುವಕರನ್ನು ಕೂಡ ಈ ವೇದಿಕೆ ಕರೆತಂದು ಅವರಲ್ಲಿ ಉತ್ಸಾಹ ತುಂಬಿ ಅವರಲ್ಲಿರುವಂತಹ ಜ ಯಾವುದೇ ಒಂದು ದುಶ್ಚಟಗಳಿಗೆ ಮಾರು ಹೋಗದೇ ಇರೋ ರೀತಿಯಲ್ಲಿ ಈ ತರ ಒಂದು ಸಾಮಾಜಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಈ ಇಲಾಖೆ ಹೆಚ್ಚು ಹೆಚ್ಚು ಪ್ರೇರಣೆ ನೀಡ್ತಾ ಇತ್ತು ಅಂತ ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಯುವ ಪ್ರೇರಣೆ ಆಗಿರ್ಬೋದು, ಯುವ ಚೇತನ ಆಗಿರ್ಬೋದು, ಯುವ ಸಬಲೀಕರಣ ಕ್ರೀಡಾಕ್ರಮಗಳಾಗಿರ್ಬೋದು. ಶೋಭಾ ಹೇಳ್ತಿದ್ರು, ಇದು ನನಗೆ ಅನೇಕ ಕಾರ್ಯಕ್ರಮಗಳನ್ನ ಈಗ ನೆಹರು ಕೇಂದ್ರನ ಚೇಂಜ್ ಮಾಡಿ ಮೈ ಭಾರತ್ ಅಂತ ಮಾಡಿದ್ದಾರೆ. ಅದು ಕೇಂದ್ರ ಸರ್ಕಾರ ಈ ವರ್ಷದಿಂದ ಮಾಡಿರುವಂತಹ ಒಂದು ಮರುನಾಮಕರಣ ಆಗಿದ್ರು ಆಗಿದ್ರೂ ಕೂಡ ನೆಹರು ಕೇಂದ್ರ ಅನ್ನೋದು ನಮ್ಮ ಮನಸ್ಸುಗಳಲ್ಲಿ ಆಳವಾಗಿ ಬೇರೂರು ಬಿಟ್ಟಿದೆ. ಎಲ್ಲೇ ಹೋದ್ರೂ ಕೂಡ ನೆಹರು ಕೇಂದ್ರದ ಒಂದು ಕಾರ್ಯಕ್ರಮಗಳು ಅಂದ್ರೆ ನಮ್ಗೆಲ್ರಿಗೂ ಒಂದು ಶಕ್ತಿ ತುಂಬ್ತಿತ್ತು. ಚಿನ್ನಪ್ಪ ಹೇಳ್ತಿದ್ರು, ಇದು ರಾಜ್ಯ ಮಟ್ಟದ ಯುವಜನೋತ್ಸವ, ಇಲ್ಲಿ ಆಯ್ಕೆ ಆಗಿರೋರು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾರೆ, ಮತ್ತೆ ರಾಜ್ಯ ಮಟ್ಟದ್ದು ನಮ್ಮ ರಾಜ್ಯದಲ್ಲೇ ಎಲ್ಲಿ ಮೇಡಮ್ ಯಾದಗಿರಿಯಲ್ಲಿ ನಡೆಯುತ್ತೆ ಅಂತ. ಆದ್ರೆ ಅಲ್ಲಿ ಭಾರತನೇ ಸೃಷ್ಟಿ ಆಗುತ್ತೆ. ಅನೇಕತೆಯಲ್ಲಿ ಏಕತೆಯನ್ನ ಸಾರುವಂತಹ ಯುವ ಮನಸ್ಸುಗಳಲ್ಲಿ ಬರ್ತಾರೆ. ವಿವಿಧತೆಯಲ್ಲಿ ಏಕತೆಯನ್ನ ಅಂದ್ರೆ ವೇಷಭೂಷಣಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಯುವ ಮನಸ್ಸುಗಳು ಯಾವಾಗ್ಲೂ ಒಂದೇ ಆಗಿರುತ್ತೆ. ಇಡೀ ಭಾರತ ಅಲ್ಲಿ ಅನಾವರಣ ಆಗುತ್ತೆ. ಮೊನ್ನೆ ವರ್ಷ ಎರಡು ವರ್ಷಕ್ಕೆ ಮುಂಚೆ ನಾವು ರಾಷ್ಟ್ರ ಮಟ್ಟದ ಒಂದು ಯುವಜನ ಮೇಳಗಳಲ್ಲಿ ನಾನು, ಚಿನ್ನಪ್ಪ ಅವರು ಭಾಗವಹಿಸಿದ್ವಿ. ತುಂಬ ಖುಷಿ ಆಯಿತು. ಅಲ್ಲಿ ಪ್ರಧಾನಮಂತ್ರಿಗಳು ಕೂಡ ಭಾಗವಹಿಸಿದ್ರು. ಅಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಫೋಟೋ ಇಲ್ಲದೆ ಇದ್ದಿದ್ರಿಂದ ನಾವೆಲ್ಲರೂ ಅಲ್ಲೇ ಆ ಸ್ಥಳದಲ್ಲೇ ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಯಾಕೆಂದ್ರೆ ಈ ಇಲಾಖೆ ಅನಾವರಣಗೊಂಡಾಗ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಅನೇಕರಿಗೆ ಯುವ ಪ್ರಶಸ್ತಿಗಳನ್ನ ರಾಜೀವ್ ಗಾಂಧಿಯವರ ಕನಸಾಗಿತ್ತು. ಎಂದ್ರೆ ಯುವಕರು ನಮ್ಮ ದೇಶದ ಬೆನ್ನೆಲುಬು, ಸತ್ ಮುಂದಿನ ದೇಶದ ಸತ್ಪ್ರಜೆಗಳಾಗಿ ಬೆಳೆಯುವಂಥವ್ರು. ಸ್ವಾಮಿ ವಿವೇಕಾನಂದರನ್ನ ಆದರ್ಶವಾಗಿ ತೆಗೆದುಕೊಂಡು ಸ್ವಾಮಿ ವಿವೇಕಾನಂದರ ದಿನಾಚರಣೆಯನ್ನ ಮಾಡ್ತಾ ಒಂದು ಸಪ್ತಾಹವನ್ನು ಆಯೋಜನೆ ಮಾಡ್ತಾ ಈ ದಿನ ಈ ಒಂದು ಯುವ ಜನೋತ್ಸವನ ಮಾಡ್ತಾ ಇದ್ದಾರೆ. ಆ ಒಂದು ಎಂಬತ್ತೈದರಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ ಈ ಇಲಾಖೆಗಳಿಂದ ನಮಗೆ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಇವಾಗ ಮೈ ಭಾರತ್ ಮೂಲಕ ನೆಹರು ಕೇಂದ್ರ ಜೊತೆ ಜೊತೆಗೆ ನಾವು ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ನಾವು ಆಭಾರಿ ಆಭಾರಿಯಾಗಿರ್ತೇವೆ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮ ಕಾರ್ಯಕ್ರಮಗಳನ್ನ, ಮೊದಲು ಏನು ಕಾರ್ಯಕ್ರಮಗಳು ನಡೀತಾ ಇತ್ತೋ ಅದು ಮುಂದಿನ ದಿನಗಳಲ್ಲೂ ಕೂಡ ಆಗಬೇಕು ಅಂತ ನಾವೆಲ್ಲ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಸಲ್ಲಿಸಿ ಮೊದಲು ಯಾವ ರೀತಿ ಕಾರ್ಯಕ್ರಮಗಳು ಯುವಕರಿಗೋಸ್ಕರ ನಡೀತಾ ಇತ್ತೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳು ನಡಿಬೇಕು ಅಂತ ಒಕ್ಕೊತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಮೈ ಭಾರತ್ ಅನೇಕ ಯೋಜನೆಗಳು ತಂದ್ರು, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ರು. ಹಳೆ ಕಾರ್ಯಕ್ರಮಗಳು ನಮಗೆ ಅದು ತುಂಬಾ ಉತ್ತೇಜನ ಪೂರ್ವಕವಾಗಿರುತ್ತೆ. ಆರೋಗ್ಯ, ಶಿಕ್ಷಣ, ನೈರ್ಮಲ್ಯ, ಪರಿಸರ ಎಲ್ಲವನ್ನು ಒಳಗೊಂಡಂತಹ ಗ್ರಾಮೀಣ ಕ್ರೀಡಾಕೂಟಗಳಾಗಿರ್ಬೋದು, ಇಂತಹ ಅತ್ಯುತ್ತಮವಾದ ಕಾರ್ಯಕ್ರಮಗಳು, ಜನಪದ ಕಲೆಗಳು ನಶಿಸಿ ಹೋಗ್ತಾ ಇದೆ. ಇಲ್ಲಿ ನಾವೆಲ್ಲರೂ ಹೇಳ್ತಿದ್ವಿ, ಮುಂದೆ ಕುಳಿತಿದ್ವಿ, ನಾವು ಕೂಡ ಇಲ್ಲಿ ಗೀಗಿ ಪದ ಆಡಿದ್ದೀವಿ, ಲಾವಣಿ ಆಗಿದ್ವಿ, ಜನಪದ ಗೀತೆ ಆಡಿದ್ದೀವಿ, ಮತ್ತೆ ಜ ಭಾವಗೀತೆಗಳನ್ನ ಹಾಡಿದ್ದೀವಿ. ಮುಂದಿನ ಪೀಳಿಗೆಗೂ ಕೂಡ ಈ ಇಲಾಖೆಗಳು ಶಾಶ್ವತವಾಗಿ ನಿಲ್ಬೇಕು, ಕಾರ್ಯ ಕಾರ್ಯಕ್ರಮಗಳನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಸರ್ಕಾರಕ್ಕೂ ಕೂಡ ನಾವು ಮನವಿಯನ್ನ ಮಾಡೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಆ ಒಂದು ಏನ್ ಬೇಕೋ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅಂತ ಇಲಾಖೆ ಜೊತೆಗೆ ಹೇಳ್ತಾ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಯುವಜನ ಶ್ರೀ ಸೇವಾ ಕ್ರೀಡಾ ಇಲಾಖೆಯ ಅಧಿಕಾರಿಗಳಾಗಿದ್ದಂಥ ಶಶಿಕಲಾ ಮೇಡಮ್ ಅವರಿಗೆ ಮತ್ತೆ ಅಶೋಕ್ ದಾಸ್ ಅವರಿಗೆ ನಮ್ಮ ಎಲ್ಲ ಯುವ ಮನಸ್ಸುಗಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಮತ್ತೊಮ್ಮೆ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಯುವ ಸಂಘ ಸಂಸ್ಥೆಗಳ ಒಕ್ಕೂಟ ಬೆಂಗಳೂರು, ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು, ಮೈ ಭಾರತ್ ಬೆಂಗಳೂರು ನಗರ ಜಿಲ್ಲೆ ಇವರ ಸಹಯೋಗದೊಂದಿಗೆ ಬೆಂಗಳೂರು ನಗರ ಜಿಲ್ಲಾ ಮಟ್ಟದ ಯುವಜನೋತ್ಸವಕ್ಕೆ ಆಗಮಿಸಿರುವಂತಹ ವೇದಿಕೆ ಮೇಲೆ ಕುಳಿತಿರುವಂತಹ ಎಲ್ಲ ಗಣ್ಯರಿಗೂ ಇಲಾಖೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜನಪದ ಗೀತೆ, ಜನಪದ ನೃತ್ಯ ಹಾಗೂ ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಭಾಗವಹಿಸಲು ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.
ಬನ್ನಿ ಅಂತ ಹೇಳಿ ಕರೆಯೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವಿದ್ದಾಗ ಏನೂ ಇರಲಿಲ್ಲ, ಅದೊಂದೇ ಇತ್ತು. ಇವಾಗ ಅದೊಂದಿಲ್ಲ, ಎಲ್ಲ ಇದೆ. ಈಗ ಹೇಳಿದ್ರಲ್ಲ, ಮೊಬೈಲ್ ಸೋಷಿಯಲ್ ಮೀಡಿಯಾದಷ್ಟು ನಮಗೆ ಎಷ್ಟು ಅಡ್ವಾಂಟೇಜ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಇದೆ. ಹಾಗಾಗಿ ಅದನ್ನ ಎಷ್ಟು ಬೇಕೋ ಅಷ್ಟು ಉಪಯೋಗಿಸೋಣ. ಉಳಿದಂತಹ ಸಮಯದಲ್ಲಿ ನಾನೇನ್ ಮಾಡ್ತೀನಿ ಎನ್ನುವಂಥದ್ದು ವಿದ್ಯಾರ್ಥಿ ದೆಸೆಯಿಂದಲೇ ನಾವೇನಾದರೂ ಆರಂಭ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬಹುಶಃ ಇವತ್ತು ನಾನೇನು ನಿಂತಿದ್ದೀನಿ, ನಾಗವೇಣಿ ಏನ್ ನಿಂತಿದ್ದಾರೆ, ಅಥವಾ ಚಿನ್ನಪ್ಪ ಏನಿದ್ದಾರೆ, ಅಥವಾ ನಾಶಿದರ್ ಅವ್ರೇನಿದ್ದಾರೆ, ಇಲ್ಲಿರುವಂತಹ ಎಲ್ಲರೂ ಒಂದು ಕಾಲದಲ್ಲಿ ಹೀಗೆ ಕೂತ್ಕೊಂಡು ಕೇಳಿದಂಥವ್ರು. ಒಂದು ಕಾಲದಲ್ಲಿ ನಿಮ್ಮ ತರಹದಲ್ಲೇ ನಾವು ಏನು ತಹತಹಿಸ್ಕೊಂಡು ಏನ್ ಸಿಗುತ್ತೆ ಅಂತ ಹೇಳಿ ಬಂದಂಥವ್ರು. ಅಂತಹದ್ದನ್ನ ನಾವಿವತ್ತು ಇಲ್ಲಿಂದ ಸಂಕಲ್ಪ ಮಾಡ್ಕೊಂಡು ಹೋಗೋಣ. ನಾನು ಒಬ್ಬ ನಾಯಕತ್ವ ತೆಗೆದುಕೊಳ್ಳುವಂತಹ ಒಬ್ಬ ವ್ಯಕ್ತಿ ಆಗ್ತೇನೆ. ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು, ಅವರು ಆದರ್ಶವಾಗಿ ಇಟ್ಕೊಂಡು ವ್ಯಕ್ತಿ ನಿರ್ಮಾಣ ಅನ್ನುವಂಥದ್ದನ್ನ, ಅಂದ್ರೆ ನಾವಿವತ್ತು ಅದನ್ನೇ ಮಾಡ್ತಾ ಇದ್ದೀವಿ. ವ್ಯಕ್ತಿ ನಿರ್ಮಾಣ, ಸಮಾಜಕ್ಕೆ ಒಬ್ಬ ಉತ್ತಮ ವ್ಯಕ್ತಿಯನ್ನ ಕೊಡುವಂತಹ ಕೆಲಸವನ್ನ ಮಾಡುವಂಥದ್ದು ಆಗ್ಬೇಕು ನಾವು ಅನ್ನುವಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಮನಸ್ಸಲ್ಲಿ ಇರಬೇಕು ಅನ್ನುವಂಥದ್ದನ್ನ ತಮ್ಮಲ್ಲಿ ಒಳ್ಳೆಯ ಒಂದು ಅಭಿಪ್ರಾಯವನ್ನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಹುಶಃ ಅದನ್ನೆಲ್ಲ ತಾವು ತಗೊಂಡು ಹೋಗ್ತೀರಾ ಇವತ್ತು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಾನು ಒಂದೆರಡು ವಿಷಯಗಳನ್ನು ಮಾತ್ರ ಹೇಳಲಿಕ್ಕೆ ನಾನು ಬೇಡ ಅಂದ್ಕೊಂಡೆ, ಆದರೆ ಅದನ್ನು ಹೇಳಬೇಕು ಅಂತ ಅನ್ನಿಸ್ತು ನಿಮಗೆ ಈ ವೇದಿಕೆಯನ್ನು ಉಪಯೋಗಿಸ್ಕೊಂಡು. ಏನೆಲ್ಲ ಹಿಂದೆ ಮಾಡ್ತಾ ಇದ್ದಿದ್ದು ನಿಂತು ಹೋಗಿದೆ ಅಂತ ಹೇಳಿ ಹೇಳ್ತಿದ್ರು. ಆದರೆ ಶ್ರೀಮತಿ ಶಶಿಕಲಾ ಅವರು ಮತ್ತೆ ನಾವೆಲ್ಲ ಮಾತಾಡ್ತಾ ಇದ್ವಿ, ಮತ್ತೊಮ್ಮೆ ನಾವು ಅದನ್ನ ಆರಂಭಿಸೋಣ ಬೇರೆ ಬೇರೆ ರೀತಿಯಲ್ಲಿ. ಯುವ ಸಂಪರ್ಕ ಸಭೆ ಇರ್ಬೋದು, ಇನ್ ಹೌಸ್ ಟ್ರೈನಿಂಗ್ ಅಂತ ಹೇಳಿ ಇದೇ ವೇದಿಕೆಯಲ್ಲಿ ಇದೇ ಸಭಾಂಗಣದಲ್ಲಿ ಸಾವಿರಾರು ಯುವ ಜನತೆಯನ್ನ ತಯಾರು ಮಾಡಿದಂತಹ ಒಂದು ನಿದರ್ಶನ ಇದೆ.
ಪಕ್ಕದಲ್ಲಿ ಚಿತ್ರಕಲೆ, ಅದ್ರ ಪಕ್ಕದಲ್ಲಿ ಚಿತ್ರಕಲೆ, ತದನಂತರ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಇದೆ, ಅಂದ್ರೆ ಇದು ಕೆಳಗಡೆ ಬರ್ತೀರಲ್ಲ, ಅಲ್ಲಿ ಥರ್ಡ್ ಫ್ಲೋರ್ಗೆ ಹೋದ್ರೆ.